ಸ್ನೇಹಿತರೆ ನಮಸ್ಕಾರ. ಇತ್ತೀಚೆಗಷ್ಟೇ ನಮ್ಮನ್ನ ಅಗಲಿದಂತಹ ಮಾಜಿ ಮುಖ್ಯಮಂತ್ರಿ ಎಸ್.ಎಂ ಕೃಷ್ಣ ಅವರ ಬಗ್ಗೆ ಸಾಕಷ್ಟು ಕುತೂಹಲಕಾರಿ ಅಂಶಗಳು ಒಂದೊಂದೇ ಒಂದೊಂದೇ ಹೊರಗಡೆ ಬರ್ತಾ ಇತ್ತು. ಇತ್ತೀಚೆಗೆ ಈಗ ಮತ್ತೊಂದು ಅಂಶವೂ ಕೂಡ ಹೊರಗಡೆ ಬಂದಿದೆ. ಈ ವಿಚಾರವನ್ನು ಕೇಳಿದ್ರೆ ಬಹುಶಃ ಸಾಕಷ್ಟು ಜನ ಶಾಕ್ ಆಗುತ್ತೆ. ಯಾಕಂತ ಹೇಳಿದ್ರೆ ಇವರು ಅತ್ಯಂತ ಸ್ಫುರದ್ರೂಪಿ ಯುವಕರಾಗಿದ್ದರು ಆ ವಯಸ್ಸಲ್ಲಿ. ಜೊತೆಗೆ ಇವರ ಮ್ಯಾನರಿಸಮ್ ಇರ್ಬೋದು, ಇವರ ಸ್ಟೈಲ್ ಇರ್ಬೋದು, ಅವೆಲ್ಲದೂ ಕೂಡ ವಿಶೇಷ. ಯಾಕಂತ ಹೇಳಿದ್ರೆ ಈ ಇಳೆಯ ವಯಸ್ಸಿನಲ್ಲೂ ಕೂಡ ಎಸ್.ಎಂ ಕೃಷ್ಣನವರನ್ನ ನೋಡಿದ್ರೆ ಒಂದು ಸಲ ಎದ್ದು ನಿಂತು ಗೌರವ ಕೊಡಬೇಕು ಅಂತೇಳಿ ಅನಿಸುತ್ತೆ. ಅಷ್ಟು ಫಿಟ್ ಆ್ಯಂಡ್ ಫೈನ್, ಒಂದು ರೀತಿಯಲ್ಲಿ ವೈಟ್ ಕಾಲರ್ ರಾಜಕಾರಣಿ ಅಂತಾರಲ್ಲ ಆ ರೀತಿ ತುಂಬ ಡಿಗ್ನಿಟಿಯನ್ನು ಮೇಂಟೈನ್ ಮಾಡಿದಂಥ ರಾಜಕಾರಣಿ sm krishna. ತಮ್ಮ ಈ ಹರೆಯದ ವಯಸ್ಸಿನಲ್ಲಿ ಅಷ್ಟೇ ಸೌಂದರ್ಯದ ಬಗ್ಗೆ ಪ್ರಜ್ಞೆಯನ್ನು ಹೊಂದಿದಂಥ sm krishna ನೋಡೋದಕ್ಕೂ ಕೂಡ ಅಷ್ಟೇ ಸುಂದರವಾಗಿದ್ದರು. ಅದೇ ಕಾರಣಕ್ಕೆ ಅದೆಷ್ಟೋ ಜನ ಎಸ್.ಎಂ ಕೃಷ್ಣನವರನ್ನ ಇಷ್ಟಪಡ್ತಿದ್ರು. ಎಸ್.ಎಂ ಕೃಷ್ಣನವರ ಹರೆಯದ ವಯಸ್ಸಿನಲ್ಲಿ ಅವರೆಷ್ಟು ಸೌಂದರ್ಯಯುತವಾಗಿದ್ದರು ಅನ್ನೋದಕ್ಕೆ ಸಾಕ್ಷಿ ಈ ಎಲ್ಲ ಫೋಟೋಸ್ಗಳು. ಇದರ ಜೊತೆಗೆ ಅವರನ್ನ ಅದೆಷ್ಟೋ ಸುಂದರ ಯುವತಿಯರು ಮದುವೆ ಆಗಬೇಕು ಅಂತ ಹೇಳಿ ಕನಸನ್ನು ಕೂಡ ಕಾಣ್ತಾ ಇದ್ರು. ಅದರಲ್ಲಿ ಒಬ್ಬ ನಟಿಯು ಕೂಡ ಇದ್ದಾರೆ ಅನ್ನೋದು ಅತ್ಯಂತ ವಿಶೇಷ. ಹಾಗಾದ್ರೆ ಎಸ್.ಎಂ ಕೃಷ್ಣನವರು ಯಾವ ನಟಿಯ ಜೊತೆಗೆ ಪ್ರಣಯ ಪ್ರಸಂಗದ ಸಂಬಂಧವನ್ನು ಇಟ್ಕೊಂಡಿದ್ರು? ಮಂಡ್ಯದ ಜನರು ಕಾವೇರಿ ವಿವಾದದ ಸಂದರ್ಭದಲ್ಲಿ ಕೃಷ್ಣ ಅವರನ್ನ ತಿರಸ್ಕರಿಸಿದ್ದು ಯಾಕೆ? ಈ ಎಲ್ಲ ಅಂಶಗಳನ್ನ ಈ ನಟಿಗೂ ಮತ್ತು ಈ ಎಸ್.ಎಂ ಕೃಷ್ಣಗೂ ಇರುವಂತಹ ಸಂಬಂಧವನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಕರ್ನಾಟಕ ಕಂಡಂತಹ ಶ್ರೇಷ್ಠ ರಾಜಕಾರಣಿ ಮತ್ತು ಮಾಜಿ ಮುಖ್ಯಮಂತ್ರಿ ಹಾಗೂ ನವ ಬೆಂಗಳೂರು ಬ್ರ್ಯಾಂಡ್ ಬೆಂಗಳೂರಿನ ನಿರ್ಮಾತೃ ಅಂತ ಹೇಳಿದ್ರೆ ಎಲ್ರಿಗೂ ಕೂಡ ತಟ್ಟಂತೇಳಿ ಹೆಸರು ಬರೋದೇ sm krishna ಅವರದು. ತಮ್ಮ 93ನೇ ವಯಸ್ಸಿನಲ್ಲಿ ಎಸ್.ಎಂ ಕೃಷ್ಣನವರು ನಮ್ಮನ್ನೆಲ್ಲರನ್ನೂ ಕೂಡ ಅಗಲಿದ್ದಾರೆ. ಎಸ್.ಎಂ ಕೃಷ್ಣನವರು ಯಾವಾಗ ಅಗಲ್ತಾರೋ ಅದಾದ ಬಳಿಕ ಅವರ ಬದುಕಿನ ನಾನಾ ಪುಟಗಳು ಕೂಡ ತೆರೆದುಕೊಳ್ತಾ ಹೋಗ್ತದೆ. ಎಲ್ಲೂ ಕೂಡ ಸುದ್ದಿಯಾಗದಂತಹ ಹಲವು ವಿಚಾರಗಳು ಈಗ ಮುನ್ನೆಲೆಗೆ ಬರ್ತವೆ. ಬಹುಶಃ ಈ ವಿಚಾರ ಹೆಚ್ಚಿನವರಿಗೆ ಗೊತ್ತಿರ್ಲಿಕ್ಕಿಲ್ಲ. ಸಾಕಷ್ಟು ವಿಚಾರಗಳ ಬಗ್ಗೆ ಸಾಕಷ್ಟು ಜನರಿಗೆ ಮಾಹಿತಿಯೇ ಇರಲಿಲ್ಲ. ಅಷ್ಟು ಗುಟ್ಟಾಗಿ ತಮ್ಮ ಖಾಸಗಿ ಜೀವನವನ್ನು ಇಟ್ಕೊಂಡಿದ್ರು sm krishna. ಆದರೂ ಕೂಡ ಅದೊಂದು ವಿಚಾರ ಕೆಲವರಿಗೆ ಗೊತ್ತಿತ್ತು. ಅದೇನು? ಅದು H.Vishwanath ಅವರು ಬರೆದಂತಹ ಆತ್ಮಕತೆ. ಅವರ ಆತ್ಮಕತೆ ಏನಿದೆ, ಹಳ್ಳಿ ಹಕ್ಕಿಯ ಹಾಡು ಪುಸ್ತಕ. ಈ ಪುಸ್ತಕ ಬಿಡುಗಡೆ ಆದಾಗ ಅದರಲ್ಲಿದ್ದಂಥ sm krishna ಹಾಗೂ B.Sarojadevi ಅವರ ಪ್ರಣಯ ಪ್ರಸಂಗ ಸಾಕಷ್ಟು ಚರ್ಚೆ ಆಗಿತ್ತು. ಈ ಬಗ್ಗೆ ಸ್ವತಃ H.Vishwanath ಕೂಡ ಮಾಧ್ಯಮದವರೊಂದಿಗೆ ಮಾತನಾಡಿದ್ರು ಈ ವಿಚಾರದ ಬಗ್ಗೆ. ಇಲ್ಲಿ ಎಸ್.ಎಂ ಕೃಷ್ಣನವರು ಕೂಡ ಈ ವಿಚಾರವನ್ನು ಎಷ್ಟು ಲೈಟ್ ಆಗಿ ತೆಗೆದುಕೊಂಡ್ರು ಅಂತ ಹೇಳಿದ್ರೆ, ಎಲ್ಲೂ ಕೂಡ ವಿವಾದವನ್ನ ಮೈಮೇಲೆ ಎಳ್ಕೊಳ್ಳುವಂತಹ ಕೆಲಸವನ್ನ ಮಾಡಲಿಲ್ಲ. ಸಹಜವಾಗಿ ಬೆಣ್ಣೆಯಲ್ಲಿ ಕೂದಲು ತೆಗೆಯುವುದು ಅಂತಾರಲ್ಲ, ಆ ರೀತಿ ಈ ವಿಚಾರವನ್ನ ಹ್ಯಾಂಡಲ್ ಮಾಡಿದ್ರು. ಇನ್ನು ಈ ನಟಿಯರಿಗೆ ರಾಜಕಾರಣಿಗಳ ಜೊತೆಗಿನ ಸಂಬಂಧ ಹೊಸದಲ್ಲ. ಅದು sm krishna ಕಾಲದಿಂದ ಅಲ್ಲ, ಅದಕ್ಕಿಂತ ಹಿಂದಿನೇನೆ ಶುರುವಾಗಿತ್ತು. ರಾಜಕಾರಣಿಗಳ ಮೇಲೆ ಈ ನಟಿಯರಿಗೆ ವಿಶೇಷವಾದಂತಹ ಒಂದು ಆಸಕ್ತಿ ಬರುವಂಥದ್ದು ಇರ್ಬೋದು, ನಟಿಯರ ಬಗ್ಗೆ ಈ ರಾಜಕಾರಣಿಗಳಿಗೆ ಬರುವಂತಹ ಆಸಕ್ತಿ ಇರ್ಬೋದು.
ಇದು ಎರಡು ಕೂಡ ಕಾಮನ್ನು. ಅದೆಷ್ಟೋ ಜನ ಅದಕ್ಕಿಂತ ಮುಂಚೆನೂ ಕೂಡ ಇದೇ ರೀತಿಯಾದಂತಹ ಎಕ್ಸ್ಟರ್ನಲ್ ಅಫೇರ್ಸ್ ಅನ್ನ ಇಟ್ಕೊಂಡಿದ್ರು. ಜೊತೆಗೆ ನೇರವಾಗಿ ಪ್ರೀತಿ, ಪ್ರೇಮ ಇವನ್ನು ಕೂಡ ಆಗಿ ನಂತರ ಮದುವೆಯನ್ನು ಕೂಡ ಆಗಿದ್ದಾರೆ. ಇನ್ನೊಂದಷ್ಟು ಜನ ಮದುವೆ ಆಗಿ ನಂತರ ಕೈ ಕೊಟ್ಟಿದ್ದಾರೆ. ಇನ್ನೂ ಒಂದಷ್ಟು ಜನ ಮದುವೆ ಆಗದೆ ಹಾಗೇನೆ ಸಂಬಂಧವನ್ನ ಇಟ್ಕೊಂಡಿದ್ರು ಅನ್ನೋದಕ್ಕೆ ಅದೆಷ್ಟೋ ಇತಿಹಾಸದ ಪುಟಗಳಲ್ಲಿರುವಂತಹ ಉದಾಹರಣೆಗಳೇ ಸಾಕ್ಷಿ. ಇದೇ ರೀತಿ ಹಳ್ಳಿ ಹಕ್ಕಿ ಹಾಡು ಅನ್ನುವಂತಹ ಈ H.Vishwanath ಅವರ ಆತ್ಮಕಥನದಲ್ಲಿ ಒಂದು ಇಂಟ್ರೆಸ್ಟಿಂಗ್ ಪಾರ್ಟ್ ಇದೆ. ಇದರಲ್ಲಿ ತಮ್ಮ ರಾಜಕೀಯ ಜೀವನದ ಸಂಪೂರ್ಣ ವಿವರವನ್ನು ಕೊಟ್ಟಿರುವಂತಹ ವಿಶ್ವನಾಥ್ ಅವರು ಇದರಲ್ಲಿ sm krishna ಅವರ ಒಡನಾಟದ ಬಗ್ಗೆನೂ ಕೂಡ ಹೇಳ್ಕೊಂಡಿದ್ದಾರೆ. ಈ ಹಂತದಲ್ಲಿ ಕರ್ನಾಟಕದ ಪ್ರಖ್ಯಾತ ನಟಿ B.Sarojadevi ಅವರ ಪ್ರಣಯ ಪ್ರಸಂಗದ ಬಗ್ಗೆನೂ ಕೂಡ ಬರ್ಕೊಂಡಿದ್ರು. ಇದು ಸಾಕಷ್ಟು ಅಲ್ಲೋಲ ಕಲ್ಲೋಲವನ್ನು ಸೃಷ್ಟಿ ಮಾಡಿತ್ತು. ಯಾಕಂತ ಹೇಳಿದ್ರೆ B.Sarojadevi ಅಂತ ಹೇಳಿದ್ರೆ ಅತ್ಯಂತ ಹಿರಿಯ ನಟಿ ಮತ್ತು ಅತ್ಯಂತ ಸೌಂದರ್ಯವತಿ, ಅಭಿನಯ ಸರಸ್ವತಿ ಅಂತಾನೆ ಪ್ರಖ್ಯಾತಿಯನ್ನು ಪಡೆದಿದ್ದಂತಹ ಬಿ.Sarojadevi ಯವರು ದಕ್ಷಿಣ ಭಾರತದ ಧೀಮಂತ ಅಭಿನೇತ್ರಿ. ಸುಮಾರು 6 ದಶಕಗಳ ಕಾಲ ಚಿತ್ರರಂಗದ ಸೇವೆಯನ್ನು ಮಾಡಿರುವಂತಹ ಇವರು 5 ಭಾಷೆಗಳಲ್ಲಿ ನಟಿಸಿರುವಂತಹ ಅದ್ಭುತವಾದಂತಹ ನಟಿ ಮತ್ತು ಪದ್ಮಭೂಷಣ ಪ್ರಶಸ್ತಿಯನ್ನು ಕೂಡ ಪಡೆದಿರುವಂತಹ ವಿಶೇಷವಾದಂತಹ ನಟಿ. ತಮ್ಮ 17ನೇ ವಯಸ್ಸಿನಲ್ಲಿಯೇ ಕನ್ನಡ ಚಿತ್ರರಂಗದ ಭೀಷ್ಮ ಹೊನ್ನಪ್ಪ ಭಾಗವತರವರ ಮಹಾಕವಿ ಕಾಳಿದಾಸ ಚಿತ್ರದಲ್ಲಿ ಅಭಿನಯಿಸುವುದರ ಮೂಲಕ ಚಿತ್ರರಂಗಕ್ಕೆ ಕಾಲಿಟ್ಟಂತಹ ನಟಿಯೂ ಕೂಡ ಹೌದು. ಇದಾದ ಬಳಿಕ ಒಂದೊಂದೇ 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 ಸಿನಿಮಾಗಳನ್ನ ಮಾಡ್ತಾ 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 ಸಾಧನೆಯ ಉತ್ತುಂಗಕ್ಕೆ ಹೋಗಿದ್ದಂಥ ನಟಿ ಈಕೆ. ಸಾಕಷ್ಟು ಭಾಷೆಗಳಲ್ಲಿ ನಟಿಸಿದಂಥ ಈಕೆ ಪಡೆದಂಥ ಪ್ರಶಸ್ತಿಗಳಿಗೆ ಲೆಕ್ಕವಿಲ್ಲ. 1938ರಲ್ಲಿ ಜನಿಸಿದಂಥ ಈಕೆ ಕರ್ನಾಟಕದ ಪಾಲಿಗಂತೂ ಒಂದು ಅನರ್ಘ್ಯ ರತ್ನ ಅಂತಲೇ ಹೇಳ್ಬೋದು. ಪದ್ಮಶ್ರೀ, ಪದ್ಮಭೂಷಣ ಎರಡೂ ಪ್ರಶಸ್ತಿಯನ್ನು ಕೂಡ ಪಡೆದಿರುವಂತಹ ಈಕೆಯ ಜೀವನ ಇದೆಯಲ್ಲ, ಒಂದು ರೀತಿಯಲ್ಲಿ ವಿಶೇಷ ಅಂತಲೇ ಹೇಳ್ಬೋದು. ಈಕೆ ಕನ್ನಡದಲ್ಲಿ ಮೊದಲ ಸಿನಿಮಾದಲ್ಲಿ ನಟಿಸಿದ್ರೂ ಕೂಡ ಅದಾದ ಬಳಿಕ ಎಲ್ಲ ಭಾಷೆಗಳಲ್ಲೂ ಕೂಡ ತಮಿಳು, ತೆಲುಗು, ಹಿಂದಿ ಭಾಷೆಯಲ್ಲೂ ಕೂಡ ನಟಿಸಿದಂಥ ನಟಿಯರಲ್ಲಿ ಒಬ್ಬರು. ಇದಾದ ಬಳಿಕ MGR ಅವರ ಜೊತೆಗೂ ಕೂಡ ನಟಿಸಿರುವಂತಹ ಪ್ರಖ್ಯಾತ ನಟಿ ಎನ್ನುವಂತಹ ಪಾಪ್ಯುಲಾರಿಟಿಯನ್ನು ಪಡೆದಾಕೆ ಈಕೆ. ದಿಲೀಪ್ ಕುಮಾರ್ ಇರ್ಬೋದು, ರಾಜೇಂದ್ರ ಕುಮಾರ್ ಇರ್ಬೋದು, ಜೊತೆಗೆ ರಾಜ್ ಕಪೂರ್ ಇರ್ಬೋದು, ಹೀಗೆ ಬಹುತೇಕ ಬಹುತೇಕ ದೊಡ್ಡ ದೊಡ್ಡ ಸ್ಟಾರ್ ಜೊತೆಗೆ ನಟಿಸಿದಂಥ ನಟಿ ಈಕೆ. ಶಿವಾಜಿ ಗಣೇಶನ್ ಜೊತೆಗಿರ್ಬೋದು, ಜೆಮಿನಿ ಗಣೇಶನ್ ಅವರ ಜೊತೆಗಿರ್ಬೋದು, ಹಾಗೇನೆ MGR ಜೊತೆಗಿರ್ಬೋದು. ಈ ರೀತಿ ಬಹುತೇಕ ದೊಡ್ಡ ದೊಡ್ಡ ಸ್ಟಾರ್ಗಳ ಜೊತೆಗೆ ನಟಿಸುವಂಥ ಅವಕಾಶವನ್ನು ಗಿಟ್ಟಿಸಿಕೊಂಡಂಥ ಈಕೆ ಕನ್ನಡದಲ್ಲೂ ಕೂಡ ಡಾಕ್ಟರ್ ರಾಜ್ಕುಮಾರ್ ಅವರು ಇರ್ಬೋದು, ಹಾಗೇನೆ ವಿಷ್ಣುವರ್ಧನ್ ಅವರ ಜೊತೆಗಿರ್ಬೋದು, ಜೊತೆಗೆ ಬಹುತೇಕ ಬಹುತೇಕ ಕನ್ನಡದ ಆ ಕಾಲದ ಹಿಟ್ ಸಿನಿಮಾಗಳು ಅಂತೇಳಿ ಏನು ಕರಿತಿದ್ವಿ ನೋಡಿ, ಆ ಎಲ್ಲ ಸಿನಿಮಾಗಳಲ್ಲೂ ಕೂಡ ಈಕೆಯ ಕಾಲ್ ಶೀಟ್ಗಾಗಿ ಅದೆಷ್ಟೋ ಜನ ನಿರ್ಮಾಪಕರು, ನಿರ್ದೇಶಕರು ಕಾಯ್ತಾ ಇದ್ರು ಅಂತ ಹೇಳಿದ್ರೆ ನೀವು ಶಾಕ್ ಆಗ್ತೀರಾ. ಇನ್ನು ಇವರ ಮದುವೆ ಆದ ಬಳಿಕ ಇವರ ವೈವಾಹಿಕ ಜೀವನ ಇವೆಲ್ಲದೂ ಕೂಡ ಒಂದು ಭಾಗವಾದರೆ, ಮತ್ತೊಂದು ಭಾಗದಲ್ಲಿ ಈಗ sm krishna ಅವರ ಜೊತೆಗಿನ ಸಂಬಂಧದ ಬಗ್ಗೆನೂ ಕೂಡ ಇಲ್ಲಿ ದೊಡ್ಡದೊಂದು ಬಾಂಬ್ ಬೀಳುತ್ತೆ. ಹೌದು, S.M ಕೃಷ್ಣನವರು ಮತ್ತು B.Sarojadevi ಯವರು ಇವರಿಬ್ಬರು ಕೂಡ ಪ್ರಣಯ ಪ್ರಸಂಗದಲ್ಲಿ ತೊಡಗಿಕೊಳ್ತಾ ಇದ್ರು ಅನ್ನುವಂಥ ವಿಚಾರವನ್ನ ಸ್ವತಃ ಇಲ್ಲಿ H.Vishwanath ಅವರು ತಮ್ಮ ಪುಸ್ತಕದಲ್ಲಿ ಬಹಿರಂಗಪಡಿಸ್ತಾರೆ. 2004ರಲ್ಲಿ sm krishna ಅವರ ಪತ್ನಿ ಪ್ರೇಮ ಹಾಗೂ ಸಹೋದರ ಎಸ್.ಎಂ ಶಂಕರ್ ಅವರ ಜೊತೆಗೆ ಮಾತನಾಡಿದ್ದನ್ನ H.Vishwanath ಅವರು ತಿಳಿಸ್ತಾರೆ.
55 ವರ್ಷಗಳ ಹಿಂದೆ sm krishna ಹಾಗೂ B.Sarojadevi ಅವರ ನಡುವೆ ಮದುವೆಯ ಪ್ರಸ್ತಾಪವಿತ್ತು. ಇವರಿಬ್ಬರು ಕೂಡ ಈ ವಿಚಾರವನ್ನ ಖಚಿತಪಡಿಸ್ತಾರೆ. ಸ್ವತಃ sarojadevi ಅವರು ಕೂಡ ಈ ಆಫರ್ ಅನ್ನ ನಿರಾಕರಿಸಲಿಲ್ಲ. ಕೆಲವೊಂದು ಕಾರಣಗಳಿಂದಾಗಿ ಇದು ಮುಂದುವರಿದು ಸಂಬಂಧವಾಗಿ ಬದಲಾಗಲಿಲ್ಲ. ಈ ಬಗ್ಗೆ ಬರೆದಿದ್ದಂತಹ ಮುಂಬೈನ ಪತ್ರಿಕೆಯ ಮೇಲೆ sm krishna case ಕೂಡ ಹಾಕಿದ್ರು. ಈ ಸಂಬಂಧದ ಬಗ್ಗೆ ಬರೆದಿದ್ದಂತಹ ಪತ್ರಿಕೆ ಅದಕ್ಕಾಗಿ ಮಾರ್ಫ್ ಮಾಡಲಾದಂತಹ ಫೋಟೋವನ್ನು ಬಳಸಿತ್ತು. ಈ ವಿಚಾರವಾಗಿ SMK case ಹಾಕಿದ್ರು ಅನ್ನುವಂಥ ಮಾಹಿತಿಯು ಕೂಡ ಕೊಟ್ಟಿದ್ರು. ಇದಾದ ಬಳಿಕ H.Vishwanath ಅವರು ತಮ್ಮ ಪುಸ್ತಕದಲ್ಲಿ ಚತುರ್ಭಾಷಾ ನಟಿ ಕನ್ನಡತಿ B.Sarojadevi ಹಾಗೂ sm krishna ಅವರಿಗೂ ಇದ್ದಂತಹ ಪ್ರಣಯ ಪ್ರಸಂಗದ ಬಗ್ಗೆನೂ ಕೂಡ ಬರೆದಿದ್ದೆ. ಅದು ಅಲ್ಲೋಲ ಕಲ್ಲೋಲವನ್ನು ಸೃಷ್ಟಿಸಿತ್ತು. ಪುಸ್ತಕ ಬಿಡುಗಡೆ ಆದಾಗ ಅವರು ಮಹಾರಾಷ್ಟ್ರದ ರಾಜ್ಯಪಾಲರಾಗಿದ್ದರು. ಅಲ್ಲಿಗೆ ಪುಸ್ತಕವನ್ನು ಕಳಿಸಿಕೊಟ್ಟು ಫೋನ್ ಮಾಡಿ, ಸರ್ ನಿಮ್ಗೇನಾದರೂ ಬೇಜಾರಾಯ್ತಾ ಅಂತಲೂ ಕೂಡ ಕೇಳಿದೆ. ಅದಕ್ಕೆ ಅವರು, ಯಾಕೆ ಬೇಜಾರು, ಇರೋ ವಿಚಾರವನ್ನು ಬರೆದಿದ್ದೀಯಾ, ಮತ್ತೇನಿದೆ ಅದರಲ್ಲಿ ಅಂತೇಳ್ಬಿಟ್ಟು ಸುಮ್ಮನಾಗಿದ್ರು. ಈ ರೀತಿ ಇದ್ದಂಥ ಮನುಷ್ಯ ಯಾವತ್ತೂ ಕೂಡ ಗ್ರೇಟ್ ಆಗಿಯೇ ಉಳಿತಾರೆ ಅನ್ನೋದನ್ನು ವಿಶ್ವನಾಥ್ ಅವರು ಈ ಸಂದರ್ಭದಲ್ಲಿ ನೆನೆಸಿಕೊಳ್ಳುತ್ತಾರೆ. ಮಂಡ್ಯದ ಗಂಡುಗಳು SMKಯನ್ನ ನಾಜೂಕುತನದಿಂದ ಒಪ್ಪಿಕೊಳ್ಳಲಿಲ್ಲ. ಕಾವೇರಿ ನದಿ ನೀರಿನ ಸಮಸ್ಯೆಯ ವಿಚಾರದಲ್ಲಿ ಬೆಂಗಳೂರು KRS ಪಾದಯಾತ್ರೆ ನಡೀತು. ಆದರೆ ಅದು ಮಂಡ್ಯದಲ್ಲಿಯೇ ಕೊನೆಯಾಯಿತು. ಮಂಡ್ಯದ ಜನ ಇದನ್ನು ಸ್ವೀಕಾರ ಮಾಡೋದಕ್ಕೆ ಸಿದ್ಧ ಇರಲಿಲ್ಲ. ಮಂಡ್ಯದ ಗಂಡುಗಳು SMK ಅವರನ್ನ ನಾಜೂಕಾಗಿ ನಾಜೂಕಾಗಿ ತಿರಸ್ಕರಿಸ್ತಾರೆ. ಯಾರೇ ಒಪ್ಪಲಿ ಬಿಡಲಿ, ಮಂಡ್ಯದಲ್ಲಿ ಅವರು ಹುಟ್ಟಿದವರು, ಸಕ್ಕರೆ ನಾಡಿನ ಅಕ್ಕರೆಯ ನಾಯಕ, ಮಂಡ್ಯಕ್ಕೂ ಕೂಡ ಹಲವಾರು ಕೆಲಸಗಳನ್ನು ಮಾಡಿಕೊಂಡಂತಹ ನಾಯಕ ಇವತ್ತು ಇತಿಹಾಸದ ಪುಟದಲ್ಲಿ ದಾಖಲಾಗಿದ್ದಾರೆ. ಆದರೆ ಇದೇ ರೀತಿ ಅದೆಷ್ಟೋ ಅದೆಷ್ಟೋ ರಾಜಕಾರಣಿಗಳ ತೆರೆಯದ ಪುಸ್ತಕಗಳು, ಪುಟಗಳು ಈಗ ಒಂದೊಂದಾಗಿ ಒಂದೊಂದಾಗಿ ಆಗಾಗ ಓಪನ್ ಆಗೋದು ವಿಶೇಷ ಅಂತಲೇ ಹೇಳ್ಬೋದು. ನಿಮ್ಗೇನು ಅನಿಸುತ್ತೆ ಸ್ನೇಹಿತರೆ, B.Sarojadevi ಅವರು ಮತ್ತು SMK ನಡುವಿನ ಮದುವೆ ಮಾತುಕತೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.